ಖಂಡಿತ ಅಂದರೆ ಆ ವ್ಯಕ್ತಿ 100ಕ್ಕೂ 100 ಸತ್ಯನೇ ಹೂತಾಕಿರುವಂಥದ್ದು ಹೇಳ್ತಾ ಇದ್ದಾನೆ. ಅಂದರೆ ನಾನು ಕೂಡ ನೇತ್ರಾವತಿಯಲ್ಲಿ ಅಂಗಡಿಯಲ್ಲಿ ಇದ್ದವಳೇ ನಾನು ಕೂಡ ಈಗ ಹೆಣವನ್ನು ಹೂತಾಕಿದ ಆ ವ್ಯಕ್ತಿ ಅವನೇ ಆದರೆ ಖಂಡಿತ ನಮಗೆ ಕೂಡ ಪರಿಚಯ ಇರುತ್ತೆ. ಇವಾಗ ನಾವು ನೋಡಿಲ್ಲ, ಮುಖ ಪರಿಚಯ ನೋಡಿಲ್ಲ. ಖಂಡಿತ ಅವನು ಹೇಳೋದ್ರಲ್ಲಿ 100ಕ್ಕೂ 100 ಸತ್ಯನೇ ಇದೆ. ನಮ್ಮ ಹತ್ರ ಕೂಡ ಹೇಳ್ತಾ ಇದ್ದ, ನಮ್ಮ ಹತ್ರ ಮಾತಾಡಿ ಮಾತಾಡಿ ಅನಂತರ ನನಗೆ ಒಂದು ಹೆಣ ಹೂತಾಕ್ಲಿಕ್ಕೆ ಅಲ್ಲಿ ಒಂದು ಹೆಣ ಉಂಟಂತೆ ಅಮ್ಮ, ನಾನು ಹೂತಾಕಿ ಬರ್ತೇನೆ ಅಂತ ಕೂಡ ನಮ್ಮ ಹತ್ರ ಕೂಡ ಹೇಳಿ ಹೋಗಿದ್ದ. ಇದು ಖಂಡಿತ SIT ತನಿಖೆ ಆದರೆ ನಮಗೆ ತುಂಬಾ ಸಂತೋಷ. ಯಾಕೆಂದರೆ ಅದರ ಜೊತೆ ಜೊತೆಯಲ್ಲಿ ನಮ್ಮ ಮಗಳದ್ದು ಕೂಡ ತನಿಖೆ ಆಗಬೇಕು. ನಾನು ಸುಪ್ರೀಂ ಕೋರ್ಟಿಗೆ ಅಲ್ಲಿ ಯಾರೆಲ್ಲ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೇನೆ. ಯಾಕಂದರೆ ಇಲ್ಲಿ ಇದು ಆಗಿದ್ದು ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ ಕೂಡ ಆಗಿದ್ದು Dharmasthala ದಲ್ಲಿ, ಬೇರೆ ಎಲ್ಲೋ ಕಡೆ ಆಗಿದ್ದಲ್ಲ. ಇಲ್ಲಿಂದಲೇ ಇಲ್ಲಿದ್ದವರೇ ಆ ಮಗಳನ್ನು ಎತ್ಕೊಂಡು ಹೋಗಿ ಕೊಲೆ ಮಾಡಿ ಅತ್ಯಾಚಾರ ಮಾಡಿ ಮೈಯಲ್ಲಿ ಎಷ್ಟೆಲ್ಲ ಜಾಗ ಇದೆ ಅದಕ್ಕೆಲ್ಲ ಕಚ್ಚಿ ಇವರು ಎಲ್ಲ ಏನೆಲ್ಲ ಮಾಡಿದರೆ ಅಂತ ಚಿತ್ರಹಿಂಸೆ ತುಂಬಾ ಕೊಟ್ಟಿದ್ದಾರೆ. ಆದ್ದರಿಂದ ಇಲ್ಲಿ ಆದಂಥ ಎಲ್ಲ ಅತ್ಯಾಚಾರ ಆದಂಥ ಮಕ್ಕಳಿಗೆ ನ್ಯಾಯ ಸಿಕ್ಕುವ ದೃಷ್ಟಿಯಲ್ಲಿ ಅದರ ಜೊತೆಯಲ್ಲಿ ನನ್ನ ಮಗಳಿಗೆ ಕೂಡ ಇಲ್ಲಿ ನ್ಯಾಯ ಸಿಗಬೇಕು, ಜೊತೆಯಲ್ಲಿ ತನಿಖೆ ಆಗಲಿ ಅಂತ ನಾನು ಇವತ್ತು ಸರ್ಕಾರಕ್ಕೆ ಕೇಳ್ತಾ ಇದ್ದೀನಿ.
ಈಗ SIT ತನಿಖೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಖುಷಿ ಇದೆಯಾ ಕೊಟ್ಟಿರೋದಕ್ಕೆ?
ಖಂಡಿತ ನಮಗೆ ಸಂತೋಷ ಆಗ್ತಿದೆ. ಎಲ್ರಿಗೂ ಕೂಡ ಈಗ ಹೋರಾಟಗಾರರು 13 ವರ್ಷದಿಂದ ನಾವು ಹೋರಾಟ ಮಾಡ್ತಿದ್ದೀವಿ, ತನಿಖೆ ಆಗಬೇಕಂತ ಕೂಡ ಅವತ್ತು ಕೂಡ ನಾವು ಮನವಿ ಮಾಡ್ತಾ ಇದ್ದೀವಿ, ಸರ್ಕಾರಕ್ಕೆ ಕೂಡ ಮನವಿ ಮಾಡಿದ್ದೀವಿ. SIT ತನಿಖೆ ಮಾಡಿ ಮಾಡಿ ಅಂತಲೂ ಕೂಡ ನಾವು 13 ವರ್ಷದಿಂದ ಕೂಡ ಕೇಳ್ತಾ ಇದ್ದೀವಿ. ಅವತ್ತಿನ ಯಾರು ಕೂಡ CBI ತನಿಖೆ ಮಾಡಿದ್ದು, CID ತನಿಖೆ ಯಾವುದು ನಮಗೆ ಅದರಲ್ಲಿ ಫಲಿತಾಂಶ ಕೊಡಲಿಲ್ಲ. ಆದರೆ ಇದರಲ್ಲಿ ಆದರೂ ನಮಗೆ ನ್ಯಾಯ ಸಿಗಲಿ ಅಂತ ನಾವು ಇವತ್ತು ಹೋರಾಟಗಾರರು ಎಲ್ಲರೂ ಕೂಡ ಸಂತೋಷ ಪಡ್ತಿದ್ದೀವಿ. ಇದರಲ್ಲಿ ನ್ಯಾಯ ಖಂಡಿತವಾಗಿ ನಮಗೆ ಸಿಗುತ್ತೆ ಅನ್ನುವಂಥದ್ದು ಭರವಸೆಯನ್ನು ಕೂಡ ಇಟ್ಟುಕೊಂಡಿದ್ದೀವಿ. ಯಾಕಂದರೆ ಇವತ್ತು ನಾವು ಒಂದು ಅಣ್ಣಪ್ಪ ಮಂಜುನಾಥ ಸ್ವಾಮಿಯನ್ನು ಯಾವ ರೀತಿಯಲ್ಲೂ ನಂಬಿದ್ದೆವೋ ಅದೇ ರೀತಿ ಕೂಡ ಜನಗಳನ್ನು ನಂಬ್ತಾ ಬಂದಿದ್ದೀವಿ. ನಮಗೆ ಇವತ್ತು 13 ವರ್ಷದಿಂದ ಅಣ್ಣಪ್ಪ ಮಂಜುನಾಥ ಸ್ವಾಮಿನೇ ನಂಬಿಕೊಂಡಿದ್ದವರು. ನಾವು ಇಲ್ಲಿ ನಂಬಿರುವಂಥ ದೈವ ದೇವರನ್ನು ಕೂಡ ನಂಬಿಕೊಂಡು ಬಂದವರೇ. ಯಾವ ಥರದೊಂದು ದಿನ ನನಗೆ ನ್ಯಾಯ ಖಂಡಿತ ಸಿಗುತ್ತೆ ಅನ್ನುವಂಥದ್ದು ನಾನು ಭರವಸೆಯಲ್ಲಿದ್ದೇನೆ. ಯಾಕಂದರೆ ಇವತ್ತು ಒಂದಷ್ಟು ಆದ ಅನ್ಯಾಯಗಳನ್ನು ಹೊರ ತಂದ ಕೊಟ್ಟವಳೇ ನಮ್ಮ ಸೌಜನ್ಯ. ಇವತ್ತು ಅವಳೇ ಪ್ರೇರಣೆ ಅಂತ ಹೇಳ್ತಾ ಇದ್ದೀನಿ.
ಅಂದರೆ ಈಗ ನಿಮ್ಮ ಈ ಒಂದು ಸೌಜನ್ಯ ಪ್ರಕರಣವನ್ನು ಯಾವ ರೀತಿ ಅದಕ್ಕೆ ಅಂದರೆ SITಗೆ ಗಮನಕ್ಕೆ ತರ್ತೀರಾ ಏನು?
ಅಂದರೆ ನಿನ್ನೆ ಮೊನ್ನೆಯವರೆಲ್ಲ ಪರಮೇಶ್ವರರು ಮತ್ತು ಸಿದ್ದರಾಮಯ್ಯರು ಕೂಡ, ನಾನು ಕೂಡ ಅವರ ಬಳಿಗೆ ಹೋಗಿದ್ದೇನೆ, ಸಿದ್ದರಾಮಯ್ಯರ ಬಳಿಗೆ ಕೂಡ ಆವಾಗ ಮನವಿ ಕೊಟ್ಟಿದ್ದೀವಿ ನಾವು. ಮೊನ್ನೆ ಅದೇ ಪರಮೇಶ್ವರ್ ಹೇಳ್ತಾರೆ, ಇಲ್ಲ ಸೌಜನ್ಯದ ಕೇಸ್ ಅದೇನು ಮಾಡೋಕ್ಕಾಗಲ್ಲ, ಅಲ್ಲಿದ್ದ ಏನೆಲ್ಲ ಆಗಿದೆ ಅದನ್ನು ಮಾತ್ರ SIT ತನಿಖೆ ಮಾಡುವಂತ ಅವರು ಕೂಡ ಆ ಮಾತು ಹೇಳಿದ್ದಾರೆ. ನನಗೆ ತುಂಬಾ ನೋವಾಯಿತು. ಯಾಕೆಂದರೆ ಸೌಜನ್ಯ ಕೊಲೆ ಮಾಡಿದವರು ಅವರೇ. ಇಲ್ಲಿ ಎಷ್ಟು ಅತ್ಯಾಚಾರ ಕೊಲೆ ಮಾಡಿದ್ದಾರ ಆ ಜನರು ಅಷ್ಟು ಅವರೇ ನನ್ನ ಮಗಳನ್ನು ಕೂಡ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ? ಹಾಗಾದ್ರೆ ಇದು ಒಂದು ಹೆಣ್ಣು ಜೀವ ಅಲ್ವಾ ಅನ್ನುವಂಥದ್ದು ತುಂಬಾ ನನಗೆ ನೋವಾಗ್ತಿದೆ. ಇದು ಕೂಡ ನಾನು ಕೇಳ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ನನ್ನ ಮಗಳದು ತನಿಖೆ ಆಗಬೇಕಂತ ನಾನು ಸರ್ಕಾರಕ್ಕೆ ಇವತ್ತು ನಾನು ಕೇಳ್ತಾ ಇದ್ದೀನಿ.